3, 2, 1.
ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಕಾಟು ಅಥವಾ ಕಾಡು ಮಾವಿನ ಹಣ್ಣಿನ ಗೊಜ್ಜು ಮಾಡೋಣ. ಬಹಳ ಬೇಗ ಆಗ್ತದೆ. ಊಟಕ್ಕೆ ತಟ್ಟೆ ಇಟ್ಬಿಟ್ಟು ಮಾಡಬಹುದಾದಂಥ ಅಷ್ಟು ಸಿಂಪಲ್ಲು, ಅಷ್ಟು ಬೇಗ ಆಗುವಂತಹ ಗೊಜ್ಜು ಇದು. ಇನ್ನು ಕಾಡು ಮಾವಿನಕಾಯಿ ಅಂತ ಕೆಲವರು ಕೇಳಿದ್ದಾರೆ, ಹೆಚ್ಚಿನವ್ರು ಕೇಳಿರ್ತಾರೆ, ಕೆಲವರು ಕೇಳಿರಲ್ವೇನೋ. ಈಗ ಮಲ್ಲಿಕಾ, ಆಪೋಸ್, ಬಂಗನಪಲ್ಲಿ, ಏನು ಸಿಂಧೂರ, ಸೆಂದೂರ, ತುಂಬ ವೆರೈಟಿ ಮಾವುಗಳು ಇದೆ ಅಲ್ವಾ. ಅದೇ ಥರ ನಮ್ಮಲ್ಲಿ ಕಾಟು ಮಾವು ಅಥವಾ ಕಾಡು ಮಾವಿನ ಹಣ್ಣು, ಅದರಲ್ಲೂ ವೆರೈಟಿಗಳಿದೆ ಬೇರೆ ಬೇರೆ, ತುಂಬ ಚೆನ್ನಾಗಿರುತ್ತೆ. wild variety ಅಂತ ಹೇಳ್ಬೋದು. ಈಗ ಸ್ವಲ್ಪ ವಿರಳ ಆಗ್ತಾ ಇದೆ, ಕಾಡಲ್ಲಿ ಮರಗಳೆಲ್ಲ ಕಡ್ದು ಕಡ್ದು ಈಗ ಮಾವಿನ ಮರಗಳು ನಾಪತ್ತೆ ಆಗ್ತಾ ಇದೆ. ಈ ಕಾಡು ಮಾವು ಚೆನ್ನಾಗಿ ವಾಶ್ ಮಾಡಿ ಅದರ ತುದಿಯನ್ನು ಸ್ವಲ್ಪ ತೆಗೆದುಬಿಟ್ಟು, ಸೊನೆ ಬರುತ್ತಲ್ಲ ಆ ಸೈಡ್ ತೆಗೆದುಬಿಟ್ಟು ಕುಕ್ಕರಲ್ಲಿ ಅಥವಾ ಯಾವುದೇ ಪಾತ್ರೆಯಲ್ಲಿ ಒಂದು 3ರಿಂದ 5 ನಿಮಿಷಗಳ ಕಾಲ ಬೇಯಿಸೋದು. ಏನೂ ಹಾಕಲಿಕ್ಕಿಲ್ಲ ಬೇಯಿಸುವಾಗ, ಹಾಗೆ ಬೇಯಿಸೋದು. ಹಣ್ಣು ಇದು, ಅದು ಹಣ್ಣು ಬೇಯಿಸುವಾಗ ಇನ್ನಷ್ಟು ಸಿಹಿ ರುಚಿ ಕೊಡುತ್ತೆ. ಕುಕ್ಕರಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಳೋದು. ಬೆಂದ ಹಣ್ಣು ನೋಡಿ, ಈ ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಈಗ ಬೆಂದ ಹಣ್ಣಿದು. ಇದನ್ನು ಸಿಪ್ಪೆ ತೆಗೆದು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಈಗ ಏನು ಕಸಿ ಹಣ್ಣುಗಳು ಇರುತ್ತಲ್ವ, ಮಲ್ಲಿಕಾ ಅಥವಾ ಸಿಂಧೂರ, ಇನ್ನೇನು ತುಂಬ ಇದೆ, ಬಂಗನಪಲ್ಲಿ, ಹಾಗೆ ಆಪೋಸು ಎಲ್ಲ, ಈ ಎಲ್ಲ ಒಂದು ಲೆವೆಲ್ ಆದರೆ ಮಾವಿನ ಹಣ್ಣುಗಳೇ ಅಷ್ಟು ರುಚಿ. ಈ ಕಾಡು ಮಾವಿನ ಹಣ್ಣಿನ ಲೆವೆಲ್ ಇನ್ನೊಂದು ಲೆವೆಲ್ ಅಂತಾರಲ್ವ, ಆ ಥರ. ಇದರ ಸುವಾಸನೆ, ಅದರದ್ದು ಸಿಹಿ, ಹುಳಿ ಮಿಶ್ರಿತ ಸಿಹಿ ಬಹಳ ಬಹಳ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಸಾರು, ಗೊಜ್ಜು ಎಲ್ಲ ಮಾಡಬಹುದು. ಈಗ ನೋಡಿ, ಈ ಬೆಂದ ಹಣ್ಣನ್ನು ಸಿಪ್ಪೆ ತೆಗೆದುಬಿಟ್ಟು, ಸ್ವಲ್ಪ ಗಿವುಚಿ ಒಂದು ಮಡಕೆನೋ ಬಾಣಲೆನೋ ಪಾತ್ರೆ ಯಾವುದಕ್ಕಾದರೂ ಹಾಕಿಕೊಳ್ಳಿ. ಏನು ಹೆಚ್ಚು ಮಸಾಲೆ ಹಾಕೋಕ್ಕಿಲ್ಲ, ಆದರೂ ಬಹಳ ಟೇಸ್ಟಿಯಾಗಿರುತ್ತೆ ಇದು. ನನ್ನ ಫೇವರೆಟ್ ಮಾವಿನ ಹಣ್ಣಿನ ಖಾದ್ಯ ಇದು ಅಂತ ಹೇಳ್ಬೋದು. ಸಿಂಪಲ್ ಆ್ಯಂಡ್ ಅಷ್ಟೇ ಅಷ್ಟು ಟೇಸ್ಟಿಯಾಗಿರುತ್ತೆ. ಇದನ್ನು ನೋಡಿ ಈ ಥರ ಸಿಪ್ಪೆ ತೆಗೆದಿಟ್ಕೊಳ್ಳೋದು. ನನಗೆ ಕಾಡು ಮಾವು ಹೆಚ್ಚು ಇಲ್ಲಿ ಸಿಗಲಿಲ್ಲ, ಈಗ ಮೂರೇ ಮೂರು ಇದೆ, ಅದರಲ್ಲೇ ಮಾಡಿ ತೋರಿಸ್ತೀನಿ. ಈಗ ಇದನ್ನು ಸ್ವಲ್ಪ ಗಿವುಚ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ನೋಡಿ, ಸಿಪ್ಪೆಲ್ಲೂ ತುಂಬ ಪಲ್ಪ್ ಇರುತ್ತಲ್ವ, ಎಲ್ಲ ಸ್ವಲ್ಪ ನೀರು ಹಾಕಿ ಗಿವುಚ್ಕೊಂಡು ಇದಕ್ಕೂ ಒಂದು ಸ್ವಲ್ಪ ನೀರು ಹಾಕಿ ಒಂದು ಕುದಿ ಬರೆಸಿ. ಕೆಲವ್ರು ಹಾಗೇನೂ ಮಾಡ್ಬೋದು, ಹಸಿನೂ ಮಾಡ್ಬೋದು. ಒಂದು ಸಲ ಬೇಯಿಸ್ಬಿಟ್ಟು ಈ ಥರ ಗಿವುಚ್ಬಿಟ್ಟು ಇದನ್ನು ಕುದಿಸ್ಬೇಕಂತಿಲ್ಲ. ನಾನಿಲ್ಲಿ ಸ್ವಲ್ಪ ಅದನ್ನು ಒಂದು ರೌಂಡ್ ಕುದಿಸಿದ್ದೀನಿ. ಹೇಗೋ ಮಾಡ್ಬೋದು, ಎರಡೂ ಕೂಡ ಟೇಸ್ಟಿ, ಬೇಗ ಆಗಿಬಿಡುತ್ತೆ. ಈಗ ನೋಡಿ, ಬೇಯಿಸಿದ ಹಣ್ಣಿಗೆ ಇದನ್ನು ಪಲ್ಪ್ ಕೂಡ ಎಲ್ಲ ಹಾಕಿಬಿಟ್ಟು ಇನ್ನು ಸ್ವಲ್ಪ ಉಪ್ಪು, ಬೆಲ್ಲ. ಇದು ತುಂಬ ಸಿಹಿ ಹುಳಿ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಸು ಹುಳಿ, ತುಂಬ ಸಿಹಿ, ಹಾಗಾಗಿ ಬೆಲ್ಲ ಬೇಡ. ಮತ್ತು ನಾವು ಅನ್ನಕ್ಕೆ ಇದನ್ನು ಬಳಸ್ಕೊಳ್ಳೋದ್ರಿಂದ ಬೆಲ್ಲ ಇದು ಅಗತ್ಯನೇ ಇಲ್ಲ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಗ್ಗರಣೆ ಒಂದು ಚೆನ್ನಾಗಿ ಇಂಗು, ಹಾಗೆ ಸಾಸಿವೆ, ಕೆಂಪು ಮೆಣಸು, ಕರಿಬೇವು, ಎಣ್ಣೆ ಇಷ್ಟು ಹಾಕಿಬಿಟ್ಟು ಒಂದು ಒಗ್ಗರಣೆ ಹಾಕಿ ಅದಕ್ಕೇ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಖಾರ ಇರುತ್ತೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿಬಿಟ್ಟು ಒಂದು ಒಗ್ಗರಣೆ ಕೊಟ್ಬಿಟ್ರೆ ಸೂಪರಾಗಿರೋದು ಕಾಡು ಮಾವಿನ ಹಣ್ಣಿನ ಗೊಜ್ಜು ರೆಡಿ ಟು ಈಟ್. ನೋಡಿ, ಮಾಡಿ ನೋಡಿ. ಅನ್ನನ ಇಷ್ಟು ಹಸಿವಿಲ್ದಿದ್ದವರು ಏನೇ ಆದರೂ ಇಷ್ಟು ರುಚಿ ರುಚಿಯಾಗಿ ಇದನ್ನು ತಿಂತಾರೆ. ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಪುಷ್ಪ ಭಟ್ ಕಿಚನ್ಗೆ ಸಬ್ಸ್ಕ್ರೈಬ್ ಆಗದವ್ರು ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಹಾಕಿ, ಲೈಕ್ ಕೊಡೋದು ಮರಿಬೇಡಿ, ಶೇರ್ ಅಂತೂ ಮಾಡಿ. ಕಾಡು ಮಾವಿನ ಹಣ್ಣನ್ನು ಹುಡುಕಿ ಮಾರ್ಕೆಟಿಂದ ತಂದು, ತುಂಬ ವಿರಳ ಆಗಿದೆ, ಆದರೂ ಒಂದೊಂದು ಕಡೆ ಸಿಗುತ್ತೆ, ತಂದು ಈ ಥರ ಗೊಜ್ಜು ಮಾಡಿ ಸವಿರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ take care, bye bye, see you.